Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಂಗಳೂರಿಂದ ಶ್ರೀಡಿಗೆ ಬಂದಿದ್ದೀವಿ. ನಾಳೆ ನನ್ನ ಮಗಳ ಬರ್ತಡೇ ಇದೆ, ಅದಕ್ಕೋಸ್ಕರ ಶ್ರೀಡಿಗೆ ಬಂದಿದ್ದೀವಿ. ನನ್ನ ಮಗಳು ಹುಟ್ಟಿದಾಗಿಂದ ಪ್ರತಿ ವರ್ಷದ ಬರ್ತಡೇ ನಾವು ಶ್ರೀಡಿಯಲ್ಲೇ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ವರ್ಷವೂ ಶ್ರೀಡಿಯಲ್ಲೇ ಬರ್ತಡೇ ಮಾಡೋಣ ಅಂತ ಬಂದಿದ್ದೀವಿ. ನನ್ನ ಮಗಳು ಬಂದ ತಕ್ಷಣ ಹೊಟ್ಟೆ ಹಸಿವಾಗ್ತಾಯಿದೆ ಅಂದ್ಲು, ಅದಕ್ಕೋಸ್ಕರ ಹೋಟೆಲ್ ಕರ್ಕೊಂಡು ಬಂದಿದ್ದೀವಿ. ಹೋಟೆಲ್ ಹೋಗಿ ನಾಷ್ಟ ಮಾಡಿಕೊಂಡು ಮತ್ತು ರೂಮ್ಗೆ ಬಂದು ರೂಮಲ್ಲಿ ಫ್ರೆಶ್ ಆಗಿ ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ನಾಳೆ ನನ್ನ ಮಗಳ ಬರ್ತಡೇ ಇದೆ, ಅದಕ್ಕೋಸ್ಕರ ಸಾಯಿಬಾಬಾ ಅಭಿಷೇಕ ಮತ್ತು ಸತ್ಯನಾರಾಯಣ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಸತ್ಯನಾರಾಯಣ ಪೂಜೆ ಮತ್ತು ಅಭಿಷೇಕ ಮಾಡಿಸ್ಬೇಕು ನಾಳೆ ಅಂತಂದರೆ ಮೊದಲೇ ನಾವು ಟಿಕೆಟ್ ತೆಗೆಸಿ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ಟಿಕೆಟ್ ತೆಗ್ಸೋಣ ಅಂತ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ನನ್ನ ಮಗಳ ಬರ್ತಡೇನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿ, ಸತ್ಯನಾರಾಯಣ ಪೂಜೆ ಮಾಡಿಸಿ ರಾತ್ರಿ ಕೇಕ್ ಕಟ್ ಮಾಡ್ತೀವಿ. ದೇವಸ್ಥಾನ ಸುತ್ತಮುತ್ತ ಈ ಥರ ಚಿಕ್ಕ ಚಿಕ್ಕ ಆಫೀಸ್ಗಳಿದೆ. ಇಲ್ಲಿ ನಾವು ಡೊನೇಟ್ ಮಾಡ್ಬೋದು. ಮತ್ತು ಏನಾದರೂ ಮಾಹಿತಿ ಬೇಕಂದರೆ ಕೇಳಿದ್ರೆ ಎಲ್ಲ ಥರದ ಮಾಹಿತಿ ಅವ್ರು ಕೊಡ್ತಾರೆ. ಮತ್ತು ಪೂಜೆಗಳಿಗೋಸ್ಕರ ಟಿಕೆಟ್ ಕೊಡ್ತಾರೆ. ನಾವು ಸತ್ಯನಾರಾಯಣ ಪೂಜೆ ಮಾಡ್ಸೋಕ್ಕೆ ಮತ್ತು ಅಭಿಷೇಕ ಮಾಡ್ಸೋಕ್ಕೆ ಟಿಕೆಟ್ ತೆಗೆಸ್ತೀವಿ. ಬೆಳಗ್ಗೆ 6 ಗಂಟೆಗೆ ಅಭಿಷೇಕ ಇದೆ, 8 ಗಂಟೆಗೆ ಸತ್ಯನಾರಾಯಣ ಪೂಜೆ ಇದೆ. ನಾಳೆ ಬೆಳಗ್ಗೆ ಪೂಜೆ ಮಾಡ್ಸೋಕ್ಕೆ ಟಿಕೆಟ್ ತೆಗೆಸಿ ಹಾಗೆಯೇ ದೇವಸ್ಥಾನ ಸುತ್ತಮುತ್ತ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನ ಹತ್ರ I love Saibaba ಅಂತ ಇತ್ತು. ಅಲ್ಲಿ ಎಲ್ಲರೂ ನಿಂತು ಫೋಟೋ ತೆಗೆಸ್ಕೊತಾ ಇದ್ರು. ಹಾಗೆಯೇ ನಾವು ನಮ್ಮ ಪಾಪು ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ.
ದೇವಸ್ಥಾನ ಸುತ್ತಮುತ್ತ ಎಲ್ಲ ಓಡಾಡಿಕೊಂಡು ರೂಮಿಗೆ ಬರಬೇಕಾದ್ರೆ ಹೋಟೆಲಲ್ಲಿ ಊಟ ಮಾಡಿಕೊಂಡು ರೂಮಿಗೆ ಬಂದ್ವಿ. ನಾಳೆ ಬೆಳಿಗ್ಗೆ 6 ಗಂಟೆಗೆ ಅಭಿಷೇಕ ಇದೆ. ಬೆಳಗ್ಗೆ 5 ಗಂಟೆಗೆ ಎದ್ದೇಳಬೇಕಾಗುತ್ತೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕ್ಕೊಂಡು ಪೂಜೆಗೆ ರೆಡಿ ಆಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ನೋಡಿ, ಇದು ಗೋಲ್ಡ್ ಚೈನ್ ಇದೆ. ನನ್ನ ಮಗಳಿಗೆ ನಾನು ಬರ್ತಡೇಗೆ ಗಿಫ್ಟ್ ಕೊಡ್ತಾಯಿದ್ದೀನಿ. ನಮ್ಮ ಮಗಳು ನಮ್ಮ ಜೀವನದಲ್ಲಿ ತುಂಬ ಮುಖ್ಯ, ತುಂಬ ಪ್ರೀತಿ, ತುಂಬ ಮಮತೆ. ನನ್ನ ಮಗಳು ಅಂದರೆ ಒಂಥರ ಎಮೋಷ್ನಲ್ಲು. ನನ್ನ ಮಗಳು ಅಂತಂದರೆ ನನಗೆ ಧೈರ್ಯ, ಶಕ್ತಿ. ಎಲ್ರಿಗೂ ಮಕ್ಕಳಿದ್ದಾರೆ ಅಂತ ನನ್ನ ಮಗಳಲ್ಲ, ನನ್ನ ಮಗಳೇ ನನಗೆ ಧೈರ್ಯ ಮತ್ತು ಶಕ್ತಿ, ಜೀವನದ ಸ್ಫೂರ್ತಿ ನನ್ನ ಮಗಳು. ಆ ದೇವರು ನನ್ನ ಮಗಳಿಗೆ ಆಯುಷು, ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಕೊಟ್ಟು 100 ವರ್ಷ ಚೆನ್ನಾಗಿ ಇಡಲಿ ದೇವರೇ ಅಂತ ಕೇಳ್ಕೊತೀನಿ. ನೀವು ಎಲ್ಲರೂ ನನ್ನ ಮಗಳಿಗೆ ನಾಳೆ ವಿಶ್ ಮಾಡಿ, 100 ವರ್ಷ ಚೆನ್ನಾಗಿರಲಿ ಮಗಳು ಅಂತ. ಹೇಳ್ಕೊಳ್ಳೋಕ್ಕೆ ಕೆಲವೊಬ್ಬರು ನಮ್ಮೋರು ಅಂತ ಇರ್ತಾರೆ, ಆದರೆ ಮನಸ್ಸಲ್ಲಿ ಬುದ್ಧಿ ಮಾತ್ರ ನಮ್ಮವ್ರದ್ದಿರಲ್ಲ, ಬೇರೆಯವ್ರ ಥರ ಬುದ್ಧಿ ಇರುತ್ತೆ. ಕೆಟ್ಟದ್ದು ಮಾಡಬೇಕು, ಹಾಳು ಮಾಡಬೇಕು ಅನ್ನೋ ಬುದ್ಧಿ ಇರುತ್ತೆ. ಆ ಥರದವರೆಲ್ಲ ನನ್ನ ಮಗಳ ಜೀವನದಿಂದ ದೂರ ಆಗೋಗಲಿ. ಆ ಥರದವ್ರ ನೆರಳು ಕೂಡ ನಮ್ಮ ಮಗಳ ಮೇಲೆ ಬೀಳದೇ ಇರಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೀನಿ. ನಾಳೆ ಬರ್ತಡೇಗೋಸ್ಕರ ಇಲ್ಲಿ ನನ್ನ ಪಾಪುಗೆ ಮೆಹಂದಿ ಹಾಕ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ನನ್ನ ಮಗಳ ಬರ್ತಡೇ ಹೇಗೆಲ್ಲ ಮಾಡಿದ್ವಿ ಅಂತ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.